ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಹಾನಗಲ್ ನಗರದಲ್ಲಿರುವ ಶ್ರೀ ತಾರಕೇಶ್ವರ ದೇವಾಲಯವನ್ನು ನೋಡಿಕೊಂಡು ಬರೋಣ. ಹಾವೇರಿ ಜಿಲ್ಲಾ ಕೇಂದ್ರವು ಬೆಂಗಳೂರಿನಿಂದ ಮೂರುನೂರ ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಅವಿಭಜಿತ ಧಾರವಾಡ ಜಿಲ್ಲೆಯ ಭಾಗವಾದ ಇದು ಸಾವಿರದ ಒಂಬೈನೂರ ತೊಂಬತ್ತೇಳರ ಆಗಸ್ಟ್ ಇಪ್ಪತ್ತ್ನಾಲ್ಕರಂದು ಉದಯವಾಯಿತು. ಹಾವೇರಿ ಜಿಲ್ಲೆಯ ಹಲವಾರು ಪ್ರೇಕ್ಷಣೀಯ ಸ್ಥಳಗಳನ್ನು ಹೊಂದಿದೆ. ಹಾವೇರಿ ಬಳಿಯ ಗಳಗನಾಥ, ರಾಣೆಬೆನ್ನೂರು ತಾಲೂಕಿನ ದೇವರಗುಡ್ಡ, ಬಂಕಾಪುರದ ಮುಸ್ಲಿಂ ಸಂತರ ದರ್ಗಾ, ಜೋಯಿಸರ ಹರಳಹಳ್ಳಿಯ ಕುಮಾರೇಶ್ವರ ಮಹಾಮಠ, ಹಾನಗಲ್ಲಿನ ವಿರಕ್ತ ಮಠ, ಹಾವೇರಿ ಹುಕ್ಕೇರಿ ಮಠ, ಅಗಡಿ ಪ್ರಭುಸ್ವಾಮಿ ಮಠ, ಕಾಗಿನೆಲೆಯ ಕನಕ ಗುರುಪೀಠ, ಹಾವೇರಿ ಮುರುಘಾಮಠ, ಹಾನಗಲ್ಲಿನ ತಾರಕೇಶ್ವರ ದೇವಾಲಯ, ರಾಣೆಬೆನ್ನೂರಿನ ವನ್ಯಜೀವಿಧಾಮ ಇವೆಲ್ಲವೂ ಹಾವೇರಿ ಜಿಲ್ಲೆಯ ಪ್ರಮುಖ ಸ್ಥಳಗಳು. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನಲ್ಲಿರುವ ಶ್ರೀ ತಾರಕೇಶ್ವರ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಇದು ಹಾನಗಲ್ ನಗರದಲ್ಲೇ ಇರೋದು. ಹಾವೇರಿ ಜಿಲ್ಲೆಯ ಒಂದು ತಾಲೂಕು ಪ್ಲೇಸು ಹಾನಗಲ್ಲು. ಈ ಹಾನಗಲ್ ನಗರದಲ್ಲಿಯೇ ಈ ಒಂದು ತಾರಕೇಶ್ವರ ದೇವಾಲಯ ಇರುವುದು. ಇದ್ರ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನೀವೇನು ವೀಕ್ಷಣೆ ಮಾಡ್ತಾ ಇದ್ದಿಲ್ವ, ಇದು ತಾರಕೇಶ್ವರ ದೇವಾಲಯ. ವಿರಾಟನ ಕೋಟೆ, ವೈರಾಟಪುರ ಎಂದು ಕರೆಸಿಕೊಳ್ಳುತ್ತಿದ್ದ ಇಂದಿನ ಹಾನಗಲ್ಲ ಪ್ರಸಿದ್ಧ ಐತಿಹಾಸಿಕ ಪಟ್ಟಣ. ಅನೇಕ ಆಲಯಗಳು, ಕೋಟೆ ಕೊತ್ತಲಗಳು ಇರುವ ಹಾನಗಲ್ಲಿನ ಪ್ರಮುಖ ದೇವಾಲಯ ತಾರಕೇಶ್ವರ ಆಲಯ. ಕಪ್ಪು ಶಿಲೆಯಲ್ಲಿ ನಿರ್ಮಾಣಗೊಂಡು ಕಂಬ, ಗೋಡೆ, ಸಭಾಮಂಟಪ, ಗರ್ಭಗುಡಿ ಎಲ್ಲವೂ ವಿಶೇಷ ಕುಸುರಿ ಕೆಲಸದಿಂದ ಕೂಡಿದ್ದು ನೋಡುಗರನ್ನು ಆಕರ್ಷಿಸುತ್ತದೆ. ಸಭಾಮಂಟಪವಂತೂ ಇಪ್ಪತ್ತು ಕಂಬಗಳು, ಹನ್ನೆರಡು ಗೋಡೆ ಕಂಬಗಳು ಹಾಗೂ ಎಂಟು ಚಿಕ್ಕ ಕಂಬಗಳನ್ನು ಹೊಂದಿದ್ದು ದೇವಾಲಯದ ಮನಸೆಳೆಯುವ ಭಾಗವಾಗಿದೆ. ತಾರಕೇಶ್ವರನ ಗರ್ಭಗುಡಿಯ ಬಾಗಿಲು ಸೂಕ್ಷ್ಮ ಕುಸರಿಯಿಂದ ಕೂಡಿದ್ದು ಆಲಯಕ್ಕೆ ಶೋಭೆ ತಂದಿದೆ. ದೇಗುಲದಲ್ಲಿರುವ ಗಣೇಶನ ಗುಡಿ ಗೋಪುರ ಔತ್ತರೆಯ ರೀತಿಯಲ್ಲಿದ್ದು ಸ್ಥಳೀಯ ಮಾದರಿಗಿಂತ ಭಿನ್ನವಾಗಿದೆ. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕು ಕೇಂದ್ರ. ಕಲ್ಯಾಣಿ ಚಾಳುಕ್ಯರ ಆಡಳಿತದಲ್ಲಿ ಪ್ರಮುಖ ಪಟ್ಟಣವಾಗಿದ್ದ ಹಾನಗಲ್ನಲ್ಲಿರುವ ಆಲಯಗಳಲ್ಲಿ ತಾರಕೇಶ್ವರ ದೇವಾಲಯ ಸುಂದರವಾದ ಕಟ್ಟಡ.
ಚಾಲುಕ್ಯ ಶೈಲಿಯಲ್ಲಿ ಕನಶಿಲೆಯಲ್ಲಿ ನಿರ್ಮಿತವಾದ ದೊಡ್ಡ ಕಟ್ಟಡ ತಾರಕೇಶ್ವರ ದೇವಾಲಯವು ಈಗಲೂ ಉತ್ತಮ ಸ್ಥಿತಿಯಲ್ಲಿದೆ. ಕಲ್ಯಾಣಿ ಚಾಳುಕ್ಯರ ಸಾಮಂತರಾಗಿದ್ದ ಕದಂಬರ ರಾಜಧಾನಿಯಾಗಿದ್ದ ಹಾನಗಲ್ಲಿನ ಈ ದೇಗುಲ ಶಿಲ್ಪಕಲಾದೃಷ್ಟಿಯಿಂದ ಮಹತ್ವದ್ದು. ಹಾನಗಲ್ ತಲುಪಲು ಬೆಂಗಳೂರಿನಿಂದ ಮೂರುನೂರ ಅರವತ್ತೆಂಟು ಕಿಲೋಮೀಟರ್, ಧಾರವಾಡದಿಂದ ತೊಂಬತ್ತು ಕಿಲೋಮೀಟರ್ ಕ್ರಮಿಸಬೇಕು. ಈ ದೇವಾಲಯ ಗರ್ಭಗೃಹ, ಅಂತರಾಳ, ನವರಂಗ, ಸಭಾಮಂಟಪ ಮತ್ತು ಮುಖಮಂಟಪಗಳನ್ನು ಒಳಗೊಂಡಿದೆ. ವಿಶಾಲವಾದ ಈ ದೇವಾಲಯ ಕಲ್ಯಾಣಿ ಚಾಲುಕ್ಯ ಶೈಲಿಗೆ ಉತ್ತಮ ಉದಾಹರಣೆ. ಮೊದಲಿಗೆ ನವರಂಗವು ಉತ್ತರ, ದಕ್ಷಿಣ ಮತ್ತು ಪೂರ್ವ ದಿಕ್ಕುಗಳಲ್ಲಿ ಪ್ರವೇಶ ಮಂಟಪಗಳನ್ನು ಹೊಂದಿತ್ತು. ಈಗ ಉತ್ತರ ಮತ್ತು ದಕ್ಷಿಣದ ಪ್ರವೇಶ ಮಂಟಪಗಳು ಗರ್ಭಗೃಹಗಳಾಗಿವೆ. ಗರ್ಭಗೃಹವು ಬಹುಕೋನಾಕಾರವಾದ ತಲಾವಿನ್ಯಾಸವನ್ನು ಹೊಂದಿದ್ದು ಕದಂಬರ ಲಕ್ಷಣವುಳ್ಳ ಪಾಣಿಪೀಠದ ಮೇಲೆ ಎತ್ತರವಾದ ಶಿವಲಿಂಗವಿದೆ. ಗರ್ಭಗೃಹದ ದ್ವಾರಬಂಧ ಕಲಾಪೂರ್ಣವಾಗಿದ್ದು ಇದರ ಬಾಗಿಲುವಾಡವು ಪಂಚಶಾಖಾಲಂಕಾರವನ್ನು ಹೊಂದಿದೆ. ಮುಂಭಾಗದಲ್ಲಿರುವ ಅಂತರಾಳವು ಅಲಂಕೃತ ಬಾಗಿಲುವಾಡವನ್ನು ಹೊಂದಿದ್ದು ಇಕ್ಕೆಲಗಳಲ್ಲಿ ಜಾಲಂಧ್ರಗಳಿವೆ. ಮಧ್ಯದ ಕಂಬಗಳು ತಿರುಗಣಿ ಯಂತ್ರದವು. ಮಧ್ಯದ ಭುವನೇಶ್ವರಿ ಸುಂದರವಾದ ರಚನೆ. ಪ್ರವೇಶದ್ವಾರ ಸೂಕ್ಷ್ಮ ಕೆತ್ತನೆಗಳ ಅಲಂಕರಣದಿಂದ ಕೂಡಿದೆ. ತೆರೆದ ಸಭಾಮಂಟಪ ನಕ್ಷತ್ರಾಕಾರದಲ್ಲಿದ್ದು ಹೊಯ್ಸಳ ಮಾದರಿಯ ಆಕರ್ಷಕ ಕಂಬ ಭಾರೀ ಗಾತ್ರದ ತೊಲೆಗಳನ್ನು ಆಧರಿಸಿದೆ. ನವರಂಗವು ನಾಲ್ಕು ಪ್ರವೇಶ ದ್ವಾರಗಳನ್ನು ಹೊಂದಿದೆ. ಸುತ್ತಲೂ ಕಕ್ಷಾಸನವನ್ನು ಒಳಗೊಂಡಿದೆ. ಹೊಳಪಿನ ಕಂಬಗಳು ವಿವಿಧಾಕೃತಿಯಲ್ಲಿವೆ. ಗುಮ್ಮಟಾಕಾರದ ಭುವನೇಶ್ವರಿಯಲ್ಲಿ ಅನೇಕ ಉಪಗುಮ್ಮಟ ರಚನೆಗಳನ್ನು ಬಿಡಿಸಿದ್ದು ಮಧ್ಯದಲ್ಲಿ ಇಳಿಬಿದ್ದ ಮೊಗ್ಗಿನ ರಚನೆಯನ್ನು ಕಾಣಬಹುದು. ಮುಖಮಂಟಪದಲ್ಲೂ ಕಕ್ಷಾಸನದ ರಚನೆಯುಂಟು. ದೇವಾಲಯದ ಹೊರಭಿತ್ತಿಯಲ್ಲಿ ಅರ್ಧಕಂಬ ಮತ್ತು ದೇವಕೋಷ್ಠಗಳ ಅಲಂಕರಣವಿದೆ. ಗರ್ಭಗೃಹದ ಮೇಲೆ ನಾಲ್ಕು ತಲದ ಶಿಖರ ಸುಕನಾಸದಿಂದ ಕೂಡಿದ್ದು ಮುಂಭಾಗದಲ್ಲಿ ಎತ್ತರವಾದ ಶಿಲಾಸ್ತಂಭವುಂಟು. ಸುಕನಾಸಿಯು ಕಲಾತ್ಮಕವಾಗಿ ಕಂಡರಿಸಿದ ನಾಲ್ಕು ಕಂಬಗಳನ್ನು ಹೊಂದಿದ್ದು ಗರ್ಭಗೃಹಕ್ಕೆ ಎದುರಾಗಿರುವ ಸುಕನಾಸಿಯಲ್ಲಿ ನಂದಿಯಿದೆ. ಬಲಭಾಗದ ಸುಕನಾಸಿಯಲ್ಲಿ ಈಶ್ವರಲಿಂಗ, ಎಡಗಡೆ ಪಾರ್ವತಿ ಶಿಲ್ಪಗಳಿವೆ. ಒಳಭಾಗದಲ್ಲಿ ತಾರಕೇಶ್ವರಲಿಂಗ, ವಿಷ್ಣು, ಬ್ರಹ್ಮ, ಕಾರ್ತಿಕೇಯ ಮತ್ತು ನಂದಿ ಶಿಲ್ಪಗಳಿವೆ. ಸಭಾಮಂಟಪದ ಹೊರಮೈಯಲ್ಲಿ ರಾಮಾಯಣದ ಘಟನಾವಳಿಗಳ ಉಬ್ಬು ಶಿಲ್ಪಗಳನ್ನು ಕಂಡರಿಸಲಾಗಿದೆ.
ದ್ವಾರಪಾಲಕರ ಶಿಲ್ಪಗಳು ಮನಮೋಹಕವಾಗಿವೆ. ಕೆಲವೆಡೆ ಕೆತ್ತನೆ ಪೂರ್ಣವಾಗಿಲ್ಲ. ಗರ್ಭಗೃಹದ ಮೇಲಿನ ಕದಂಬ ನಾಗರಶೈಲಿ ಶಿಖರ ಕಲಾಕುಸರಿನಿಂದ ಕೂಡಿದ ಶಿಖರದ ಮೇಲ್ಭಾಗದಲ್ಲಿ ಹುಲಿಯೊಡನೆ ಸೆಣಸಾಡುತ್ತಿರುವ ಹೊಯ್ಸಳರ ಲಾಂಛನವಿದೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.